ನನ್ನ ನಲ್ಮೆಯ ಬಂಧುಗಳಿಗೆ ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ನಲ್ಮೆಯ ಸ್ವಾಗತ. ಈ ಕತೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಓದಿದ ತುಣುಕು. 5 ಕೂಡಿಸು 5 ಒಂದು ಹೃದಯಸ್ಪರ್ಶಿ ಕತೆ. ಯುರೋಪಿನಲ್ಲಿನ ಹಳ್ಳಿಯೊಂದರ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಕಥೆಯಂತೆ ಇದು. ಅಲ್ಲೊಬ್ಬ ಹಿರಿಯ ಶಿಕ್ಷಕಿ ಪೂರ್ವ ಪ್ರಾಥಮಿಕ ತರಗತಿಗಳಿಗೆ ಕಲಿಸುತ್ತಿದ್ದರು. ಮಿಸ್ ಆನ್ ಅಂತ ಅವರ ಹೆಸರು. ಮಿಸ್ ಆನ್ ಎಂದರೆ ಎಲ್ಲಾ ಪುಟಾಣಿಗಳಿಗೆ ಬಹಳ ಇಷ್ಟ. ಬೇರೆಲ್ಲಾ ವಿಷಯಗಳ ಜೊತೆಗೆ ಅಂಕಗಣಿತವನ್ನೂ ಹೇಳಿಕೊಡುತ್ತಿದ್ದರು ಮಿಸ್ ಆನ್. ಅವರ ತರಗತಿಯಲ್ಲಿ ಸೂಸಿ ಕೂಡ ಇದ್ದಳು. ಹಳ್ಳಿಯ ಮುಖ್ಯಸ್ಥರ ಮೊಮ್ಮಗಳು ಸೂಸಿ. ಹಳ್ಳಿಯಲ್ಲಿ ಮುಖ್ಯಸ್ಥರದೇ ಶಾಸನ. ಅವರು ಅನಭಿಷಿಕ್ತ ರಾಜರು. ಹಳ್ಳಿಯಲ್ಲಿ ಏನು ನಡೆದರೂ ಅದಕ್ಕೆ ಮುಖ್ಯಸ್ಥರ ಒಪ್ಪಿಗೆ ಇರಲೇಬೇಕು. ಹೀಗಿರುವಾಗ ಶಾಲೆಯಲ್ಲಿ ಮಧ್ಯವಾರ್ಷಿಕ ಪರೀಕ್ಷೆ ನಡೆಯಿತು. ಸೂಸಿ ಎಲ್ಲಾ ಪರೀಕ್ಷೆಗಳಲ್ಲೂ ತುಂಬಾ ಚೆನ್ನಾಗಿ ಮಾಡಿದಳು. ಗಣಿತದಲ್ಲಿ ಮಾತ್ರ ಎಡವಟ್ಟಾಯಿತು. 5 ಕೂಡಿಸು 5 ಎಂದರೆ 55 ಎಂದು ಬಿಟ್ಟಳು. ಮಿಸ್ ಆನ್ ಸೂಸಿಗೆ ತಿಳಿ ಹೇಳಲು ಪ್ರಯತ್ನಿಸಿದರು. ಸೂಸಿಗೇನೋ ಹಠ ಬಂದಿತ್ತು. 5 ಕೂಡಿಸು 5 ಎಂದರೆ 10 ಅಂತ ಒಪ್ಪಿಕೊಳ್ಳಲೇ ಇಲ್ಲ. ಸರಿ ಬಿಡು ಅಂತ ಆನ್ ಸುಮ್ಮನಾದರು. ಸೂಸಿ ಮನೆಗೆ ಹೋಗಿ ನಡೆದ ಘಟನೆಯನ್ನು ವಿವರಿಸಿ ಅತ್ತು ಬಿಟ್ಟಳು. ತಂದೆ ತಾಯಿ ಇಬ್ಬರೂ ಮರುದಿನ ಶಾಲೆಗೆ ಬಂದರು. ಶಾಲಾ ಮುಖ್ಯಸ್ಥರ ಬಳಿ ದೂರು ಕೊಟ್ಟರು ಮಿಸ್ ಆನ್ ಮೇಲೆ. 5 ಕೂಡಿಸು 5 ಎಂದರೆ 10ಏನೋ ಸರಿ, ಆದರೆ ಈ ಪುಟ್ಟ ಬಾಲಕ್ಕೆ 55 ಎಂದರೆ ಸುಮ್ಮನಿರಬೇಕು. ನಿಧಾನವಾಗಿ ಅರ್ಥ ಮಾಡ್ಕೊಳ್ತಾಳೆ. ಅವಳು ತಪ್ಪು ಮಾಡಿದಾಳೆ ಎಂದು ಬಿಂಬಿಸಬಾರದಿತ್ತು. ಅದು ಅವಳ ಮನಸ್ಸಿಗೆ ಆರದ ಗಾಯ ಮಾಡಿದೆ. ಮಗು ಈಗ ಮಾನಸಿಕವಾಗಿ ಅಸ್ವಸ್ಥಳಾಗಿದ್ದಾಳೆ. ಇದಕ್ಕೆ ಮಿಸ್ ಆನ್ಗೆ ಶಿಕ್ಷೆಯಾಗಲೇಬೇಕು. ಮಿಸ್ ಆನ್ ರನ್ನು ಕರೆಸುತ್ತಾರೆ. ಎಲ್ಲರೂ ತಲೆಗೊಂದರಂತೆ ಮಾತನಾಡುತ್ತಾರೆ. ಮಿಸ್ ಆನ್ ಸುಮ್ಮನೆ ನಿಂತಿದ್ದರು. ಕೊನೆಗೆ ಶಾಲಾ ಮುಖ್ಯಸ್ಥೆ ಹೇಳಿದ್ದೇನೆಂದರೆ, ಸ್ಯೂಸಿ ಕೇವಲ ಪುಟ್ಟ ಬಾಲಕಿ. ಅವಳ ಮನಸ್ಸಿನಲ್ಲಿ ತಾನು ತಪ್ಪು ಮಾಡಿದೆ ಎಂಬ ನೋವನ್ನು ತುಂಬಿರುವುದು ನೀವು. ಇದು ಮಗುವಿನ ಬೆಳವಣಿಗೆಯನ್ನು ಬಾಧಿಸಬಹುದು. ಆದುದರಿಂದ ನೀವು ಮಗುವಿನ ಬಳಿ ಕ್ಷಮಾಪಣೆ ಕೇಳಿ ಮಗು ಏನು ತಪ್ಪು ಮಾಡಿಲ್ಲ ಎಂದು ಅವಳಿಗೆ ತಿಳಿ ಹೇಳಬೇಕು. ಮಿಸ್ ಆನ್ ಶಾಂತವಾಗಿ ಉತ್ತರಿಸುತ್ತಾರೆ, ನಾನು ಒಬ್ಬ ಶಿಕ್ಷಕಿ. ಮಗು ತಪ್ಪು ಮಾಡಿದಾಗ ತಿದ್ದುವುದು ನನ್ನ ಕರ್ತವ್ಯ. ಇಷ್ಟಕ್ಕೂ ನಾನು ಮಗುವನ್ನು ಗದರ್ಲಿಲ್ಲ, ನಗುತ್ತಲೇ ಹೇಳಿಕೊಟ್ಟೆ, ಖಂಡಿತವಾಗಿ ಬೈಯಲಿಲ್ಲ. ಹೀಗಾಗಿ ನನ್ನ ತಪ್ಪು ಇಲ್ಲದಿರುವಾಗ ನಾನು ಕ್ಷಮೆ ಕೇಳುವ ಮಾತೇ ಇಲ್ಲ. ಮುಂದೆ ಈ ಬಗ್ಗೆ ಶಾಲಾ ಮುಖ್ಯಾಧಿಕಾರಿಗಳು ಮತ್ತು ಶಾಲೆಯ ಬೇರೆ ಮಕ್ಕಳ ಹೆತ್ತವರು ಚರ್ಚೆಗಳನ್ನು ನಡೆಸಿದರು. ಎಷ್ಟೆಂದರೂ ಊರಿನ ಮುಖ್ಯಸ್ಥರಿಗೆ ಸಂಬಂಧಿಸಿದ ವಿಷಯ ನೋಡಿ ಸುಮ್ಮನೆ ಹಾಗೆ ಬಿಡಲಾಗದಲ್ಲ. ಶಾಲಾ ಮುಖ್ಯಸ್ಥರು ಹೇಳಿದ್ದೇನೆಂದರೆ, ಮಕ್ಕಳು ಖಾಲಿ ಹಾಳೆ ಇದ್ದ ಹಾಗೆ, ನಾವು ಆ ಹಾಳೆಯಲ್ಲಿ ಚಿತ್ತು ಮಾಡಿದರೆ, ಬರೆದು ಹೊಡೆದು ಅಳಿಸಿದರೆ ಅಲ್ಲಿ ಕಳೆ ಉಳಿಯುತ್ತದೆ. ಮಗುವಿನ ಮನಸ್ಸಿನಲ್ಲಿ ಈಗಾಗಲೇ ತಾನು ತಪ್ಪು ಮಾಡಿದ್ದೇನೆ ಎಂಬ ಅಪರಾಧಿ ಪ್ರಜ್ಞೆ ಮೂಡಿದೆ. ಇದು ಮಗುವಿನ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ಮಗು ಇದರಿಂದ ಮುಂದೆ ಮಾದಕ ವ್ಯಸನಿಯಾಗಬಹುದು, ಅಪರಾಧ ಮಾಡಬಹುದು, ಮಾನಸಿಕ ರೋಗಿಯಾಗಬಹುದು. ಇದರಿಂದ ಮಗುವನ್ನು ಕಾಪಾಡಲು ಇರುವುದು ಒಂದೇ ದಾರಿ ಎಂದರೆ ಮಗುವಿಗೆ ನೀನೇನು ತಪ್ಪು ಮಾಡಿಲ್ಲ ಎಂದು ಮನವರಿಕೆ ಮಾಡಿಕೊಡುವುದು. ಅದರ ಮೊದಲ ಹೆಜ್ಜೆ ಎಂದರೆ ಮಿಸ್ ಆನ್ ಸೂಸಿ ಬಳಿ ಕ್ಷಮಾಪಣೆ ಕೇಳುವುದು. ಮಿಸ್ ಆನ್ ಅಷ್ಟೇ ವಿನಯದಿಂದ ಹೇಳಿದರು, ಖಂಡಿತ ಸಾಧ್ಯವಿಲ್ಲ. ಹಾಗೆ ನೀವು ಹೇಳಿದ್ದೇ ನಿಜವಾದರೆ ಈ ಪ್ರಪಂಚದ ತುಂಬಾ ಮಾದಕ ವ್ಯಸನಿಗಳು, ಅಪರಾಧಿಗಳು, ಮಾನಸಿಕ ರೋಗಿಗಳೇ ತುಂಬಿ ತುಳುಕಬೇಕಿತ್ತು, ನನ್ನನ್ನು ನಿಮ್ಮನ್ನೂ ಸೇರಿಸಿ. ಯೋಚಿಸಿ, ನಮ್ಮನ್ನೆಲ್ಲ ನಮ್ಮ ಹಿರಿಯರು ಹೇಗೆಲ್ಲಾ ತಿದ್ದಿದ್ದಾರೆ ಅಂತ. ಶಿಕ್ಷಕಿಯಾಗಿ ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ, ನಾನು ಕ್ಷಮೆ ಕೇಳುವುದಿಲ್ಲ. ವಿಷಯ ದೊಡ್ಡದಾಯಿತು, ಟಿವಿ ಮೀಡಿಯಾದ ತನಕ ಸುದ್ದಿಯಾಯಿತು. ಮಕ್ಕಳ ಕಲ್ಯಾಣ ಇಲಾಖೆಯವರು ಬೇರೆ ಪ್ರವೇಶ ಮಾಡಿದರು. ಸ್ಥಳೀಯ ಟಿವಿಯಲ್ಲಿ ಬಿತ್ತರಗೊಂಡಿತು. ಮಿಸ್ ಆನ್ರ ಚಾರಿತ್ರ್ಯ ಹನನವಾಯಿತು. ಮಿಸ್ ಆನ್ರಂಥ ಶಿಕ್ಷಕಿಯರಿಂದ ಮಕ್ಕಳ ಭವಿಷ್ಯವೇ ಕರಾಳವಾಗಲಿದೆ ಎಂದು ಟಿವಿಯಲ್ಲಿ ಲೂಪ್ನಲ್ಲಿ ಹಾಕಿ ಹಾಕಿ ತೋರಿಸಲಾಯಿತು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ಯೂಸಿಯಂತಹ ಎಳೆ ಮಕ್ಕಳ ಬದುಕಿನಲ್ಲಿ ಬೆಳ್ಳಿಯ ಕಿರಣವನ್ನು ಮೂಡಿಸುವಂತೆ 5 ಕೂಡಿಸು 5 ಎಂದರೆ 55 ಎಂಬ ಹೊಸ ಕಾನೂನು ಚಲಾವಣೆಗೆ ಬಂದಿತು. ಎಲ್ಲಾ ಪುಸ್ತಕಗಳಲ್ಲೂ 5 ಕೂಡಿಸು 5 ಎಂದರೆ 55 ಎಂಬ ತಿದ್ದುಪಡಿ ಮಾಡಬೇಕು ಎಂಬ ಆಜ್ಞೆಯನ್ನು ಹೊರಡಿಸಲಾಯಿತು. ಎಲ್ಲ ಮುಗಿದ ಮೇಲೆ ಟಿವಿ ಶೋವೊಂದರಲ್ಲಿ ಮಿಸ್ ಆನ್ರನ್ನು ಕೆಲಸದಿಂದ ತೆಗೆಯಬೇಕು ಎಂದು ಆಗ್ರಹ ಮಾಡಿದರು. ಮಿಸ್ ಆನ್ ಇದನ್ನೂ ವಿರೋಧಿಸಿದರು. ನನಗೆ ಇನ್ನೂ 5-6 ವರ್ಷಗಳ ಸರ್ವಿಸ್ ಮಾತ್ರ ಇದೆ, ಈಗಲೇ ಕೆಲಸ ಹೋದ್ರೆ ಮುಂದೆ ಜೀವನಕ್ಕೇನು ಮಾಡಲಿ? ನನ್ನ ಜೀವಮಾನವನ್ನೆಲ್ಲ ನಾನು ಶಿಕ್ಷಣ ವೃತ್ತಿಯಲ್ಲೇ ಕಳೆದಿದ್ದೇನೆ, ಈಗ ಬೇರೆ ಕೆಲಸ ಮಾಡಲು ವಯಸ್ಸು ಹುಮ್ಮಸ್ಸು ಎರಡೂ ಇಲ್ಲ ಎಂದು ಮಿಸ್ ಆನ್ ಪ್ರತಿಭಟಿಸಿದರು. ಅವರ ಶಾಲಾ ಮುಖ್ಯಸ್ಥರು ಇದಕ್ಕೊಂದು ಮಾರ್ಗ ಸೂಚಿಸಿದರು. ನೋಡಿ ಆನ್, ಈಗಂತೂ ನಾವು ನಿಮ್ಮನ್ನು ಕೆಲಸದಲ್ಲಿಟ್ಟುಕೊಳ್ಳಲು ಸಾಧ್ಯವಿಲ್ಲ. ನೀವು ಈಗ ನೀವಾಗೇ ರಾಜೀನಾಮೆ ಕೊಟ್ಟರೆ ಒಂದೆರಡು ತಿಂಗಳಲ್ಲಿ ನೀವು ಬೇರೆ ಯಾವುದಾದರೂ ಕೆಲಸ ಹುಡುಕಬಹುದು. ಆದರೆ ನಾವು ನಿಮ್ಮನ್ನು ಟರ್ಮಿನೇಟ್ ಮಾಡಿದ್ರೆ ನಿಮ್ಮ ವೃತ್ತಿ ಜೀವನವೇ ಕೊನೆಯಾಗ್ತದೆ. ನಮಗೆ ನಿಮ್ಮ ಕಷ್ಟ ಏನೆಂದು ಅರ್ಥವಾಗುತ್ತದೆ. ಅದಕ್ಕೆ ನಾವು ಈ ತಿಂಗಳು ಮತ್ತು ಮುಂದಿನ ತಿಂಗಳಿನ ಸಂಬಳ ಎಂದು 5,000ಕ್ಕೆ 5,000 ಸೇರಿಸಿ 10,000 ಕೊಡುತ್ತೇವೆ, ಸರಿಯೇ ಎಂದಾಗ ಆನ್, ಆಯಿತು ಸರ್, ನನಗೆ ನಿಮ್ಮ ಮಾತು ಒಪ್ಪಿಗೆ ಆಯಿತು, ನಾನು ರಾಜೀನಾಮೆ ಕೊಡುತ್ತೇನೆ. ಆದರೆ ಸಂಬಳ 2 ತಿಂಗಳಿನದು 5,000 ಕೂಡಿಸು 5,000 ಎಂದರೆ 55,000ವಾಗಬೇಕಲ್ಲವೇ? ನೀವು ಹೇಗೆ 10,000 ಎಂದಿರಿ? ಕಾನೂನಿನ ವಿರುದ್ಧ ಹೋಗುವುದು ತಪ್ಪಲ್ಲವೇ ಎಂದು ಪ್ರಶ್ನಿಸಿದಾಗ ಶಾಲಾ ಮುಖ್ಯಸ್ಥರು ಮೂರ್ಛಿತರಾದರು. ಇಷ್ಟು ಒಳ್ಳೆಯ ವಿಚಾರಧಾರೆಯುಳ್ಳ ಚಂದದ ಕಥೆಯನ್ನು ಕೇಳಿದ ಮೇಲೆ ನೀವು ಇನ್ನೂ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಚಂದದ ಕಥೆಯೊಡನೆ ಮತ್ತೆ ಸಿಗೋಣ. ವಂದನೆಗಳು.